ನಮಸ್ಕಾರ ವೀಕ್ಷಕರೇ, ಶಿವಶಂಕರ್ ಮಗಜಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಏನು ತೋರಿಸ್ತಾ ಇದ್ದೀನಂದರೆ, ಲೈವ್ ಮಾಡಬೇಕಾದ್ರೆ ನಾವು ಎಲ್ರಿಗೂ moderator ಕೊಟ್ಟಿರ್ತೀವಿ. ಆ ಮಾಡರೇಟರ್ನ ಹೇಗೆ ರಿಮೂವ್ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ಯೂಟ್ಯೂಬ್ಗೆ ಏನು ಕೊಟ್ಟಿರ್ತೀವಿ ಜಿಮೇಲ್ನ, ಆ ಜಿಮೇಲನ್ನು ನಾವು ಇದರಲ್ಲಿ ಕ್ರೋಮಲ್ಲಿ ಲಾಗಿನ್ ಮಾಡಬೇಕು. ಲಾಗಿನ್ ಆದಮೇಲೆ ನೋಡಿ, ಈ ಥರ ಚುಕ್ಕೆ ಕಾಣ್ತಾ ಇದೆ ಬಲಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಡೆಸ್ಕ್ಟಾಪ್ ಸೈಟ್ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಓಪನ್ ಆಗುತ್ತೆ ಮತ್ತೆ ಅದು ಡೆಸ್ಕ್ಟಾಪ್ ವರ್ಷನ್ನಲ್ಲಿ. ಅದಾದಮೇಲೆ ಬಲಗಡೆ ಕಾಣ್ತಾ ಇರೋ ನಮ್ಮ ಲೋಗೋ ಮೇಲೆ ಕ್ಲಿಕ್ ಮಾಡಬೇಕು. ಆಗ ವ್ಯೂ your channel ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ್ಮೇಲೆ ನೋಡಿ ಈ ಥರ ಚಾನಲ್ ಓಪನ್ ಆಗುತ್ತೆ. ಈಗ ನೋಡಿ ಇದರಲ್ಲಿ ಕಾಣ್ತಾ ಇದೆ join, custom customise channel, manage videos ಅಂತ ಮೂರು ಆಪ್ಷನ್ ಇದೆಯಲ್ಲ. ಈಗ ನಾವು ಕಸ್ಟಮೈಸ್ ಚಾನಲ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಅದು ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಹೋಗುತ್ತೆ. ನೋಡಿ ಈ ಥರ ಬರುತ್ತೆ, ಯೂಟ್ಯೂಬ್ ಸ್ಟುಡಿಯೋಗೆ ಹೋಗುತ್ತೆ ಅದು, ಈ ಥರ ಓಪನ್ ಆಗುತ್ತೆ. ನೋಡಿ ಈಗ ಲೆಫ್ಟ್ ಸೈಡಲ್ಲಿ ನಿಮಗೆ ಕಾಣ್ತಾ ಇದೆ ನೋಡಿ, ಸೆಟ್ಟಿಂಗ್ ಅಂತ ಕಾಣ್ತಾ ಇದೆ ಲಾಸ್ಟಲ್ಲಿ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಸೆಟ್ಟಿಂಗ್ ಮೇಲೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೋಡಿ ಈ ಥರ general, channel, upload defaults, permissions, community ಅಂತ ಕಾಣ್ತಾ ಇದೆ ನೋಡಿ. ಕಮ್ಯುನಿಟಿ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ ಕಮ್ಯುನಿಟಿ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಓಪನ್ ಆಗುತ್ತೆ. ನೋಡಿ ಈಗ moderator ನಾವು ಯಾರಿಗಾರು ಕೊಟ್ಟಿರ್ತೀವಿ, ಪ್ರತಿಯೊಬ್ಬರದ್ದು ಅಲ್ಲಿ ಕಾಣುತ್ತೆ ನಮಗೆ. moderator ಯಾರ್ಯಾರು ಇದ್ದಾರೆ ಅಂತ ಎಲ್ರದ್ದು ಕಾಣಿಸುತ್ತೆ. ನಾವು ಬೇಕಾದ್ರೆ ಒಬ್ಬೊಬ್ರದ್ದು ಬೇಕಾದ್ರೆ ನಮಗೆ ಯಾರು ಬೇಡ ಅಂದರೆ ಒಬ್ರದ್ದು ಮಾತ್ರ ತೆಗಿಯೋದು, ಬೇಡ ನಾವು ಎಲ್ರಿಗೂ ತೆಗಿತೀವಂದರೆ ಒಂದೇ ಸಲ ಎಲ್ರದ್ದು ತೆಗಿಯೋದು. ನೋಡಿ ಈಗ ನಾನು ಎಲ್ರದ್ದು ಒಂದೇ ಸಲ ರಿಮೂವ್ ಮಾಡ್ತಿದ್ದೀನಿ. ನೋಡಿ ರೈಟ್ ಸೈಡಲ್ಲಿ ಇಂಟು ಅಂತ ಕಾಣ್ತಾ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಎಲ್ರದ್ದು ಹೊರಟೋಗುತ್ತೆ. ಈ ಥರ ಒಂದೇ ಸರಿ ಎಲ್ರದ್ದು ಹೊರಟೋಗುತ್ತೆ. ಸೇವ್ ಮಾಡಬೇಕು. ಸೇವ್ ಮಾಡಿದ ತಕ್ಷಣ ನೋಡಿ ಅದು ಎಲ್ರದ್ದು ರಿಮೂವ್ ಆಗೋಗಿರುತ್ತೆ. ಈಗ ಇನ್ನೊಂದೊಮ್ಮೆ ತೋರಿಸ್ತೀನಿ ನೋಡಿ. ಈಗ ಸೆಟ್ಟಿಂಗಲ್ಲಿ ಹೋಗಿ ಈಗ ಒಬ್ರದ್ದು ಇರೋದಿಲ್ಲ ಅದರಲ್ಲಿ. ಮತ್ತೆ ನೋಡಿ ಚೆಕ್ ಮಾಡ್ತಾ ಇದ್ದೀನಿ. ಕಮ್ಯುನಿಟಿಗೆ ಹೋಗಿ ನೋಡಿ ಮತ್ತೆ ಕ್ಲಿಕ್ ಮಾಡಿದೆ. ಈಗ ನೋಡಿ ಒಬ್ರದ್ದು ಇಲ್ಲ ಅಲ್ಲಿ, ಎಲ್ಲರೂ ರಿಮೂವ್ ಆಗೋಗಿದೆ, moderator ಯಾರ್ದೂ ಇಲ್ಲ. ನಾವು ಮತ್ತೆ ಲೈವ್ ಮಾಡಬೇಕಾದ್ರೆ ಕೊಡ್ಬೋದು, ಇಲ್ಲ ಪ್ರೀಮಿಯರ್ ಮಾಡಬೇಕಾದ್ರೂ ಕೊಡ್ಬೋ ಕೊಡ್ಬೋದು ಅಷ್ಟೇ ಇದು, ಇನ್ನೇನಿಲ್ಲ. ಈ ವಿಡಿಯೋನ ಒಬ್ಬರು ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದರು, ಅವರಿಗೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಧನ್ಯವಾದಗಳು ಎಲ್ರಿಗೂ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ಲೈಕ್, ಕಾಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.